ನ್ಯಾಯಾಂಗ ಇಲಾಖೆಯ ನಿವೃತ್ತ CAO ಎಂ ಮುನಿಸ್ವಾಮಿ ಅವರಿಗೆ ಸನ್ಮಾನ. ನ್ಯಾಯಾಂಗ ಇಲಾಖೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಪ್ರಾಮಾಣಿಕತೆಗೆ ಹೆಸರಾಗಿದ್ದ ಅಧಿಕಾರಿಗಳಿಗೆ ಇಂದು ಗೌರವ ಸಮರ್ಪಣೆ ಮಾಡಲಾಗಿದೆ. ಕೋಲಾರ ಜಿಲ್ಲಾ ನ್ಯಾಯಾಲಯದ ಮುಖ್ಯ ಆಡಳಿತಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಎಂ ಮುನಿಸ್ವಾಮಿ ಅವರಿಗೆ ಇಂದು ವಿಶೇಷ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕೋಲಾರದ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಮುಖ್ಯ ಆಡಳಿತಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿರುವ ಹಿನ್ನೆಲೆಯಲ್ಲಿ ಇಂದು ಬಂಗಾರಪೇಟೆಯ ಕಪಾಲಿ ಶಂಕರ್ ಅವರ ಕಚೇರಿಯಲ್ಲಿ ಎಂ ಮುನಿಸ್ವಾಮಿ ಅವರನ್ನ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮತ್ತು ಕಪಾಲಿ ಶಂಕರ್ ಅವರು ನಿವೃತ್ತ ಅಧಿಕಾರಿಗೆ ಶಾಲು ಹೊದಿಸಿ, ಮೈಸೂರು ಪೇಟ ತೊಡಿಸಿ, ಸ್ಮರಣಿಕೆ ನೀಡಿ ಗೌರವಿಸಿದರು. ಅವರ ಸುದೀರ್ಘ ಸೇವೆಯನ್ನ ಮತ್ತು ಇಲಾಖೆಗೆ ಅವರು ನೀಡಿದ ಕೊಡುಗೆಯನ್ನ ಈ ವೇಳೆ ಸ್ಮರಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಗಣ್ಯರು, ಸರ್ಕಾರಿ ಸೇವೆಯಲ್ಲಿ ನಿವೃತ್ತಿ ಎಂಬುದು ಕೇವಲ ಒಂದು ಘಟ್ಟವಷ್ಟೇ. ಮುನಿಸ್ವಾಮಿ ಅವರಂತಹ ದಕ್ಷ ಅಧಿಕಾರಿಗಳು ಸಮಾಜಕ್ಕೆ ಮಾರ್ಗದರ್ಶಕರಾಗಿ ಮುಂದುವರಿಯಲಿ ಎಂದು ಆಶಿಸಿದರು. ಕಾರ್ಯಕ್ರಮದಲ್ಲಿ ದೇಶಿಹಳ್ಳಿ ಶ್ರೀನಿವಾಸ್, ಕಾರಳ್ಳಿ ನಾರಾಯಣಸ್ವಾಮಿ, ಭೋವಿನಗರ ನಾರಾಯಣಸ್ವಾಮಿ, ಪಲ್ಲವಿ ಸುಕುಮಾರ್, ಕಾಮಸಂದ್ರದ ಶ್ರೀನಿವಾಸ್, ಅಡ್ವೊಕೇಟ್ ಮೋಹನ್, ಹಿರೇಕಪನಹಳ್ಳಿ ಚಂದ್ರು, ಅಂಬರೀಶ್, ಚಲಪತಿ, ವಿನೋದ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಕಾರ್ಯಕ್ರಮಕ್ಕೆ ನಮ್ಮ ಮುನ್ಸಾಮ್ ಸರ್ ಅಂತ ಕೇಂದ್ರ ಬಿಂದುವಾದಂಥ ಮುನ್ಸಾಮ್ sir C A O central chief admin officer ಅಂತ ನಮ್ಮ ಕೋಲಾರ ಡಿಸ್ಟಿಕ್ನಲ್ಲಿ ಅವ್ರು ಬಂದು ನಿವೃತ್ತಿ ಹೊಂದಿರ್ತಾರೆ ಜನವರಿ ಮೂವತ್ತೊಂದನೇ ತಾರೀಕು. ನಮ್ಮ ಕಪಾಲಿ ಶಂಕರಣ್ಣ ಮತ್ತು ಮುನ್ಸಾಮಣ್ಣ ಅವ್ರ ಕಡೆಯಿಂದ ಅವರೆಲ್ಲ ಸ್ನೇಹಿತರು ಸೇರಿ ನಮ್ಮ ಏನು ಮುನ್ಸಾಮ್ ಸರ್ ಅವರು ನಿವೃತ್ತಿ ಹೊಂದಿದ್ದಾರೆ, ಅವರಿಂದ ಭಾಳಷ್ಟು ನಾವೆಲ್ಲರನ್ನೂ ಕಲ್ತಿದ್ದೀವಿ, ಇನ್ನೂ ಭಾಳಷ್ಟು ಕಲಿಯೋದಿದೆ. ಕಾನೂನಿನಲ್ಲಿ ಪ್ರತಿಯೊಂದು ವಿಚಾರಗಳನ್ನು ಅವರಿಗೆ ಏನು ಹೇಳ್ಕೊಡ್ಬೇಕಾಗಿಲ್ಲ, ಅವರಿಂದ ಎಲ್ಲ ನಾವು ಸ್ಫೂರ್ತಿದಾಯಕನೇ. ಹಾಗಾಗಿ ಆ ಕೆಲವೊಂದು ವಿಚಾರಣೆಗಳು ಗೊತ್- ನಮಗೆಲ್ಲ ಗೊತ್ತಿದೆ, ಇನ್ನೂ ಕೆಲವ್ರಿಗೆಲ್ಲ ಗೊತ್ತಾಗಬೇಕು. ಈ ನಮ್ಮ ಒಂದು ಸಮಾಜದಲ್ಲಿ ಇಂಥ ವ್ಯಕ್ತಿ ಇದಾರಂತ ಯಾರಿಗೂ ಗೊತ್ತಿಲ್ಲ. ಗೊತ್ತಾಗಿದ್ದ ತಕ್ಷಣ ಇದೇ ನಮ್ಮ ಕಪಾಲಿ ಶಂಕರಣ್ಣವರು ಇಂಥ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಇರೋದಂತೂ ಬಹಳಷ್ಟು ತೀರಾ ಕಡಿಮೆ. ನಮ್ಮ ಜಡ್ಜ್ ಸಾಹೇಬ್ರೆ ಹೇಳಿದ್ದಾರೆ, ಪಿ ಡಿ ಜೆ ಸಾಹೇಬ್ ಕೋಲಾರ್ನಲ್ಲಿ, ಲಕ್ಷಾಂತರದಲ್ಲಿ ಒಬ್ಬರು ನಾನು ನೋಡೋದು ಇಂಥ ಆಫೀಸರ್ಗಳನ್ನ, ಇಂಥ ಆಫೀಸರ್ ಮತ್ತೆ ನಾನು ನೋಡೋದು ಕಷ್ಟ ಆಗುತ್ತೆ ಅನ್ನೋ ಅಂತ ಹೇಳ್ಬಿಟ್ಟು ಅವ್ರು ತುಂಬಾ ಭಾವುಕರಾಗಿದ್ದಾರೆ. ಮೊದಲನೇ ಬಾರಿದಾಗಿ ನಮ್ಮ ಕೋಲಾರ ಡಿಸ್ಟಿಕ್ ನಲ್ಲಿ ವಕೀಲರ ಸಂಘದಲ್ಲಿ ಮೊದಲನೇ ಬಾರಿ ಸನ್ಮಾನ ಅಂತ ಏನಾದ್ರು ಮಾಡ್ಕೊಂಡಿದ್ರೆ ಕಣ, ನಿವೃತ್ತಿ ಸನ್ಮಾನ ನಮ್ಮ ಮುನ್ಸಾಮ್ ಸರ್ ಅವ್ರಿಗೆ. ಅವ್ರಿಗೆ ಈ ಸರಳತೆ ಅದೆಲ್ಲ ಮುಖ್ಯ, ಇಂಥ ಸನ್ಮಾನ ಅದೆಲ್ಲ ಅವ್ರಿಗೆ ಏನು ಇಷ್ಟ ಆಗಿಲ್ಲ. ಬಟ್ ನಮ್ಮ ಸೀನಣ್ಣವರು, ಈ ಕಪಾಲ್ ಶಂಕರಣ್ಣವರು, ಏನ್ ಮುನ್ಸಾಮಣ್ಣವರು ಅವರೆಲ್ಲ ಇದ್ದಾರೋ ಅವರೆಲ್ಲ ಒತ್ತಾಯದ ಮೇರೆಗೆ ಇಲ್ಲ ಬರ್ಬೇಕು ನಮ್ಮ ಆಫೀಸ್ಗೆ ಬಂದು ನೀವು ಒಂದ್ ಎರಡು ಮಾತು ಕುತ್ಕೊಂಡು ನಮ್ಗೆ ಹೋದ್ರೆ ಒಂಥರ ಸಂತೋಷ, ನಿಮ್ಮಿಂದ ಬಹಳಷ್ಟು ನಾವು ಕಲಿಬೇಕಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಶಂಕರಣ್ಣವ್ರ ಒತ್ತಾಯದ ಮೇರೆಗೆ ಅವ್ರ ಆಫೀಸ್ ಬಂದು ಈ ಒಂದು ಚಿಕ್ಕ ಅವರೊಂದು ಸನ್ಮಾನವನ್ನ ಬಹಳ ಸಂತೋಷದಿಂದ ಸ್ವೀಕರಿಸ್ತಾರಂತ ನಮ್ಮ ಮುನ್ಸಾಮ್ ಸರ್ ಅವ್ರಿಗೆ ತುಂಬಾ ಅಭಿನಂದನೆ.
ನಾನು ಈ ಸನ್ಮಾನವನ್ನು ಎಕ್ಸ್ಪೆಕ್ಟ್ ಮಾಡಲೇ ಇರಲಿಲ್ಲ. ಅನಿವಾರ್ಯವಾಗಿ ನಾನು ಬಂಗಾರಪೇಟೆಗೆ ಹೋಗಬೇಕು ಅಂತ ಹೇಳಿದ್ರು, ಬಂದೆ. ಇಲ್ಲಿ ನೋಡಿದ್ರೆ ಶ್ರೀನಿವಾಸ್ ಸರು ಮತ್ತು ನಮ್ಮ ಮೋಹನ್ ಅವರು ನಮ್ಮ ಆತ್ಮೀಯ ಕಪಾಲಿ ಶಂಕರ್ ಅಂತಲೇ ಹೆಸರುವಾಸಿ ಹೊಂದಿರ್ತಾರೆ, ಈ ಆತ್ಮೀಯ ಸನ್ಮಾನವನ್ನು ಮಾಡಿದ್ದಾರೆ. ಅವರ ಅಭಿಮಾನ, ಪ್ರೀತಿ, ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ ಮತ್ತು ಅಭಿನಂದನೆಗಳನ್ನು ಸಹ ಸಲ್ಲಿಸ್ತೇನೆ. ಅವರು ಬಹಳ ಒಳ್ಳೆಯ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಮೊದಲಿಂದನೂ ಕೇಳಿದ್ದೀನಿ. ಬಟ್ ನಾವು ಯಾವತ್ತೂ ಅವರ ಜೊತೆ ಭೇಟಿ ಆಗಿರಲಿಲ್ಲ, ಒಬ್ಬರನ್ನೊಬ್ಬರು ಮುಖಾಮುಖಿ ಆಗಿರಲಿಲ್ಲ. ಇವತ್ತಿನ ದಿನ ಅವರ ಈ ಒಂದು ಜಾಗದಲ್ಲಿ ಅವ್ರನ್ನ ನೋಡಿದಾಗ ನನಗೆ ಬಹಳ ಖುಷಿ ಅನಿಸ್ತು, ಸಂತೋಷ ಅನಿಸ್ತು. ಅವರು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಇನ್ನೂ ಮತ್ತಷ್ಟು ಉಪಯೋಗ ಆಗಲಿ, ಬಡ ವಿದ್ಯಾರ್ಥಿಗಳಿಗಾಗಲಿ, ಬಡ ಜನರಿಗಾಗಲಿ ಅವ್ರ ಕಡೆಯಿಂದ ಮತ್ತಷ್ಟು ಸಹಾಯ ಆಗಲಿ ಅಂತ ಹೇಳ್ತಾ ಈ ಸನ್ಮಾನ ಮಾಡಿದ ತಮ್ಮೆಲ್ಲರಿಗೂ ವಂದಿಸ್ತೀನಿ. ಜೈ ಹಿಂದ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.